ನಮಸ್ಕಾರ ಸ್ನೇಹಿತರೆ, ನಿಮ್ಮನ್ನು ಯಾರಾದರೂ ಕೀಳಾಗಿ ಕಾಣ್ತಿದ್ದಾರಾ? ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಿದ್ದಾರಾ? ನೀವು ಫೋನ್ ಮಾಡಿದಾಗ ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರಾ? ಎಷ್ಟೇ ಫೋನ್ ಮಾಡಿದರೂ ರಿಸೀವ್ ಮಾಡ್ತಿಲ್ವಾ? ತಲೆನೇ ಕೆಡಿಸ್ಕೋಬೇಡಿ, ಬಿಟ್ಟು ಹಾಕಿ. ಆ್ಯಂಡ್ ಅವರನ್ನು ನಿಮ್ಮ ಫೋನಿಂದ ಅಲ್ಲ, ಅಂಥವ್ರನ್ನ ನಿಮ್ಮ ತಲೆಯಿಂದನೇ ತೆಗೆದು ಹಾಕಿಬಿಡಿ. ಏನು ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ ಅವರಿಗೆ. ನೀವು ಬ್ಯುಸಿಯಾಗಿ ನಿಮ್ಮ ಕೆಲಸದಲ್ಲಿ ನಿರತರಾಗಿ. ಎಷ್ಟು ಬ್ಯುಸಿ ಆಗಬೇಕು ಅಂದರೆ ಅವ್ರು ನಿಮಗೆ ಫೋನ್ ಮಾಡೋಕ್ಕೂ ರೀಸನ್ ಹುಡುಕಬೇಕು, ಅಷ್ಟು ಬ್ಯುಸಿಯಾಗಿ. ಆವಾಗ ನೋಡಿ ಮಜಾ, ನೀವು ಟಾಪಲ್ಲಿರ್ತೀರ. ತಾವೇ ನಿಮ್ಮನ್ನು ಹುಡುಕೊಂಡು ಬರ್ತಾರೆ, ಹುಡುಕೊಂಡು ಬಂದು ಮಾತಾಡಿಸ್ತಾರೆ. ಸ್ವಾಭಿಮಾನ ಕಣ್ರೀ, ಇದು ಎಲ್ರಿಗೂ ಇರಲೇಬೇಕು. ಇದು ಇಲ್ಲ ಅಂದರೆ ಜೀವನಕ್ಕೆ ಅರ್ಥನೇ ಇಲ್ಲ. ಗೌರವ ಕೊಟ್ಟು ಗೌರವ ತಗೋಬೇಕು, ಓಕೆನಾ? ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you, thank you so much.
And I ride and I ride.